ಎಲ್ರಿಗೂ ನಮಸ್ಕಾರ. ಇವರು ನಮ್ಮ ಉಲ್ಲಾಸ್ ಟೈಗರ್ ಫ್ರೆಂಡ್ ಕಿರ್ಗಾವಲಿಂದ. ಇವ್ರ ಹತ್ರ ಟಾಪ್ ಬಂಡೂರ್ ಬ್ರೀಡ್ ಕ್ವಾಲಿಟಿ ಸಿಗುತ್ತೆ. ನಾವು ಬೆಂಗಳೂರಿಂದ ನಮ್ಮ ಶಿವಮೊಗ್ಗ ತೋಟಕ್ಕೆ ಆಲ್ರೆಡಿ ಒಂದು ನಲವತ್ತು ಫಿಮೇಲ್ ತಗೊಂಡಿದ್ದೀನಿ. ಇದೊಂದು ರೇರ್ ಪೀಸು, ನಮಗೆ ತುಂಬಾ ಇಷ್ಟ ಆಗಿತ್ತು. ಅದಕ್ಕೆ ಆ, ನಮ್ಮ ಟೈಗರ್ನ ತಗೊಂಡಿದ್ದು ಬ್ರೀಡಿಂಗ್ ಪರ್ಪಸ್ಗೆ. ಇದು ಅವ್ರು ಕೇಳ್ತಿದ್ರು ಒಂದ್ ಲಕ್ಷ ಅರವತ್ತು ಸಾವಿರ. ನಾನು ಹೆಂಗೋ ರಿಕ್ವೆಸ್ಟ್ ಮಾಡಿ ಕನ್ವಿನ್ಸ್ ಮಾಡಿ ಅವರಿಗೆ ಒಂದ್ ಲಕ್ಷ ನಲವತ್ತೈದು ಸಾವಿರಗೆ ಡನ್ ಮಾಡಿದೆ. ಇದಕ್ಕೆ ಇದಕ್ಕೂ thanks tiger. Thanks.
Kumarappa ಇನ್ನೊಂಚೂರು ಹಂಗೆ ರೈಟು.
ಎಲ್ರಿಗೂ ನಮಸ್ಕಾರ. ಇವರು ನಮ್ಮ ಉಲ್ಲಾಸ್ ಟೈಗರ್ ಫ್ರೆಂಡ್ ಕಿರ್ಗಾವಲಿಂದ. ಇವ್ರ ಹತ್ರ ಟಾಪ್ ಬಂಡೂರ್ ಬ್ರೀಡ್ ಕ್ವಾಲಿಟಿ ಸಿಗುತ್ತೆ. ನಾವು ಬೆಂಗಳೂರಿಂದ ನಮ್ಮ ಶಿವಮೊಗ್ಗ ತೋಟಕ್ಕೆ ಆಲ್ರೆಡಿ ಒಂದು ನಲವತ್ತು ಫಿಮೇಲ್ ತಗೊಂಡಿದ್ದೀನಿ. ಇದೊಂದು ರೇರ್ ಪೀಸು, ನಮಗೆ ತುಂಬಾ ಇಷ್ಟ ಆಗಿತ್ತು. ಅದಕ್ಕೆ ಆ, ನಮ್ಮ ಟೈಗರ್ನ ತಗೊಂಡಿದ್ದು ಬ್ರೀಡಿಂಗ್ ಪರ್ಪಸ್ಗೆ. ಇದು ಅವ್ರು ಕೇಳ್ತಿದ್ರು ಒಂದ್ ಲಕ್ಷ ಅರವತ್ತು ಸಾವಿರ. ನಾನು ಹೆಂಗೋ ರಿಕ್ವೆಸ್ಟ್ ಮಾಡಿ ಕನ್ವಿನ್ಸ್ ಮಾಡಿ ಅವರಿಗೆ ಒಂದ್ ಲಕ್ಷ ನಲವತ್ತೈದು ಸಾವಿರಗೆ ಡನ್ ಮಾಡಿದೆ. ಇದಕ್ಕೆ ಇದಕ್ಕೂ thanks tiger. Thanks.
Kumarappa ಇನ್ನೊಂಚೂರು ಹಂಗೆ ರೈಟು.